ಪೊಲೀಸ್ ಅಧಿಕಾರಿಗಳಿಗೆ.
ನಟ ದುನಿಯಾ ವಿಜಯ್ ಅವರ ಅತ್ಯಾಪ್ತ ಅಂತ ಹೇಳ್ಕೊಂಡು ಸಾಮಾನ್ಯ ಜನರಿಗೆ ಕೋಟಿ ಕೋಟಿ ರೂಪಾಯಿ ವಂಚಿಸಿರುವ ಬೃಹತ್ ಮೋಸದ ಪ್ರಕರಣ ಬೆಳಕಿಗೆ ಬಂದಿದೆ. ನೆಲಮಂಗಲದಲ್ಲಿ ಲಕ್ಷ್ಮೀ ಪ್ರಸಾದ್ ಫಿನಾನ್ಸ್ ಅನ್ನ ನಡೆಸುತ್ತಿದ್ದ ನರಸಿಂಹ ತಾನು ಸಿನಿಮಾ ಸ್ಟಾರ್ಗಳ ಆಪ್ತ ಅಂತ ಹೇಳ್ಕೊಂಡು ಸಿನಿಮಾ ನಟರೊಂದಿಗಿನ ವಿವಿಧ ಫೋಟೋಗಳನ್ನ ತೋರಿಸಿ ಗ್ರಾಹಕರನ್ನ ನಂಬಿಸಿದ್ದಾನೆ. ನಿಮ್ಗೆ ಸೈಟ್ ಕೊಡಿಸ್ತೀನಿ, ಲೇಔಟ್ ನಮ್ದೆ ಅಂತ ಸಿಹಿ ಮಾತಿನಲ್ಲಿ ಹಲವು ಮಂದಿಯಿಂದ ಹಣ ಸಂಗ್ರಹಿಸಿ ನಾಪತ್ತೆಯಾಗಿದ್ದಾನೆ. ನರಸಿಂಹ ಹಾಗೂ ಸುಕನ್ಯಾ ವಿರುದ್ಧ ನೆಲಮಂಗಲದಲ್ಲಿ ಪ್ರಕರಣ ದಾಖಲಾಗಿದೆ. ದೊಡ್ಡಬಳ್ಳಾಪುರದಲ್ಲಿ ಲೇಔಟ್ ಮಾಡಿದ್ದೇವೆ ಅಂತ ತೋರಿಸಿ ಹಣವನ್ನ ಹಂತ ಹಂತವಾಗಿ ಪಡೆದಿದ್ದಾರೆ. ಚಿಕ್ಕಸಂದ್ರದಲ್ಲಿ ವಾಸಿಸುವ ಗಂಗಮ್ಮ ಅನ್ನೋರ ಬಳಿಯಿಂದ ಮಾತ್ರವೇ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಪಡೆದು ಸೈಟ್ ಕೊಡಿಸದೆ ವಂಚಿಸಿದ್ದು, ಹಣವನ್ನು ವಾಪಸ್ ಕೊಡಿ ಅಂದಾಗ ಧಮಕಿ ನೀಡಿದ್ದಾರಂತೆ. ಪೌರ ಕಾರ್ಮಿಕರು ಹಾಗೂ ಮತ್ತಿತರ ಸರಳ ಜನರು ಈ ವಂಚಕರ ಬಲೆಗೆ ಸಿಲುಕಿದ್ದು, ನರಸಿಂಹ ಹಾಗೂ ಸುಕನ್ಯಾ ಜೋಡಿ ಎಲ್ರಿಗೂ ಒಂದೇ ಕತೆ ಹೇಳಿ ಹಣ ಪಡೆದುಕೊಂಡಿದ್ದಾರೆ. ಇನ್ನು ಸೈಟು ಕೊಡದೆ ಜನರನ್ನ ತಿಂಗಳು ತಿಂಗಳು ವರ್ಷಗಟ್ಟಲೆ ಓಡಾಡಿಸಿದ್ದಾರಂತೆ. ತಮ್ಮ ಮೇಲೆ ಆರೋಪ ಮಾಡಿದವರಿಗೆ ನಮ್ಮ ಹಿಂದೆ ದೊಡ್ಡ ಜನ ಇದ್ದಾರೆ, ಏನು ಮಾಡಲು ಆಗೋದಿಲ್ಲ ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ಬಾಧಿತರು ಹೇಳಿದ್ದಾರೆ. ಗಂಗಮ್ಮ ಅವರ ದೂರು ಆಧರಿಸಿ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಈಗ ಸುಕನ್ಯಾ ಹಾಗೂ ನರಸಿಂಹರ ಮೋಸದ ಜಾಲವನ್ನ ಪತ್ತೆ ಹಚ್ಚಲು ತನಿಖೆ ವೇಗಗೊಳಿಸಿದ್ದಾರೆ. ಈ ವಂಚನೆಯ ಹಿಂದೆ ಇನ್ನೂ ಎಷ್ಟು ಮಂದಿ ಸಿಲುಕಿದ್ದಾರೆ, ಎಷ್ಟೆಷ್ಟು ಕೋಟಿ ಮೋಸ ನಡೆದಿದೆ ಎಂಬ ಬಗ್ಗೆ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಲಕ್ಷ ದುಡ್ಡು ಇಸ್ಕೊಂಡು ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಮೋಸ ಮಾಡಿ ಇವಾಗ ಮನೆ ಹತ್ರ ಕರೆಯೋದು ಸರ್, ಕೊಡ್ತೀನಿ ಬಾ ಅಂತ ಹೇಳೋದು. ಅವ್ರ ಹೆಂಡತಿ ಬಾಯಿಗೆ ಜೀವ ಬೆದರಿಕೆ ಹಾಕೋದೇನ, ಲೋಫರ್ ನನ್ ಮಗನೇ, ಮಿಂಡ್ರು ಹುಟ್ಟೋನೆ ಸೂಳೆ ನನ್ ಮಗನೇ, ನಿನ್ನ ಅಕ್ಕ ತಂಗಿದ್ರಿದ್ರೆ ಕರ್ಕೊಂಬಂದ್ ಬಿಡೋ, ನನ್ನ ಫ್ರೆಂಡ್ಗಳು ಅವರೇ ಅಂತ ಹೇಳಿ ಬೆದರಿಕೆ ಹಾಕೋದು ಸರ್ ಅವನು ಅವ್ರ ಹೆಂಡತಿ. ನಾನು ವಿಜಯ್ ಇವ್ರವ್ರ ಫ್ರೆಂಡು, ನಾನು ಅವ್ರದ್ದೆಲ್ಲ ಸೈಟ್ಗಳು ವ್ಯಾಪಾರ ಮಾಡಿ ನಿಮ್ಗೆಲ್ಲ ಸೈಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕಮ್ಮಿ ಬೆಲೆಗೆ ಅಂತ ಹೇಳಿ ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಅವ್ನು ಇವಾಗ ಏನೂ ಇಲ್ಲ ಸರ್, ದುಡ್ಡು ಕೊಡ್ತಾನೂ ಇಲ್ಲ, ಬೆದರಿಕೆ ಆಗ್ತಾವ್ರೆ ಸರ್. ಅವ್ನ ಹೆಂಡ್ತಿನೂ ಅವ್ರ ಜೀವ ಬೆದರಿಕೆ ಆಗ್ತಾ ಇದೆ ಸರ್.
ಆಗ್ತಾ ಇದಾರೆ.
ನೀವು ನಮ್ಮ ಮನೆ ತಗ ಬರ್ಬಾರ್ದು, ನೀನೇ ಅವನ ಬರಕ್ಕೆ ಬೋಳಿ ಮಗನೇ, ಲೌಡಿಕೆ ಬಾಲ್ ನನ್ ಮಗನೇ, ನಾವು ನಾವ್ ಎಸ್ ಟಿ ಎಸ್ ಟಿಗಳು, ನಾವ್ ಎಸ್ ಟಿ ಎಸ್ ಟಿಗಳು, ನಮ್ಮನ್ನೇನ ಕೆಣಕಿದ್ರೆ ನೀವು ಅಷ್ಟೇ.
ರಾಮ್ ಪ್ರಸಾದ್ ಕಿಯಾರ್, ENewsTV, Nelamangala.
Police ಅಧಿಕಾರಿಗಳಿಗೆ.